ಒಂದು ಊರಿನಲ್ಲಿ ಒಬ್ಬ ರಾಜನಿದ್ದ. ಆತನಿಗೆ ಒಂದು ಉತ್ತಮವಾದ ಹವ್ಯಾಸವಿತ್ತು. ಅದೇನೆಂದರೆ, ತನ್ನ ರಾಜ್ಯದಲ್ಲಿ ಸಾಧನೆ ಮಾಡಿದ ಮತ್ತು ಸಾಧನೆ ಮಾಡುವ ವ್ಯಕ್ತಿಗಳಿಗೆ ವಿಶೇಷ ಸ್ಥಾನಮಾನ ನೀಡುವುದರೊಂದಿಗೆ ಅವರು ಸಾಧನೆ ಮಾಡಲು ಅವರಿಗೆ ಧನ ಸಹಾಯ ಮಾಡುತ್ತಿದ್ದ. ಇಷ್ಟೇ ಅಲ್ಲದೆ ಸಾಧಕರಿಗೆ ತಮ್ಮ ಸಾಮರ್ಥ್ಯ ಅನಾವರಣ ಮಾಡಲು ಇಲ್ಲವೇ ಪ್ರಕಟ ಪಡಿಸಲು ಅವರಿಗೆ ಆಗಾಗ ಸೂಕ್ತ ವೇದಿಕೆಗಳನ್ನ ನಿರ್ಮಾಣ ಮಾಡಿಕೊಡುತ್ತಿದ್ದ. ಈ ಕಾರಣದಿಂದ ತನ್ನ ರಾಜ್ಯದಲ್ಲಿ ಸಾಕಷ್ಟು ವಿಜ್ಞಾನಿಗಳು, ಪಂಡಿತರು, ತತ್ವಜ್ಞಾನಿಗಳು, ಕವಿಗಳು, ಚಿಂತಕರು ದೇಶ ವಿದೇಶದಲ್ಲಿ ಹೆಸರು ಗಳಿಸಿದ್ದರು ಮತ್ತು ವಿವಿಧ ಕ್ಷೇತ್ರದಲ್ಲಿ ರಾಂಕ್ ಪಡೆದು ದೊಡ್ಡ ದೊಡ್ಡ ನೌಕರಿ ಪಡೆದದ್ದರು. ಹೀಗಾಗಿ ಯಾವುದೇ ರಾಜ್ಯ ಹಾಗೂ ದೇಶದಲ್ಲಿ ಹೊಸ ಹೊಸ ರೋಗಗಳು ಬಂದಾಗ ತನ್ನ ರಾಜ್ಯದ ಪ್ರಜೆಗಳೇ ಆ ರೋಗಕ್ಕೆ ಮೊದಲು ಔಷಧ ತಯಾರಿಸುತ್ತಿದ್ದರು. ಇದು ರಾಜನ ಖುಷಿಗೆ ಸಾಟಿಯಿಲ್ಲದ ಸಾಮರ್ಥ್ಯವಾಗಿತ್ತು. ಮತ್ತು ರಾಜನಿಗೆ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಎಂದಿಗೂ ಬರಲಿಲ್ಲ, ಯಾಕೆಂದರೆ ಕ್ರೀಡೆ, ವಿಜ್ಞಾನ, ಶಿಕ್ಷಣದಲ್ಲಿ ಅಷ್ಟೇ ಅಲ್ಲದೆ ಆಡಳಿತದಲ್ಲೂ ತನ್ನ ಆಸ್ಥಾನಿಕರೇ ಎಲ್ಲಾ ಪ್ರಶ್ನೆಗೂ ಉತ್ತರ ನೀಡುತ್ತಿದ್ದರು.
ಹಾಗೂ ತನ್ನ ರಾಜ್ಯದಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಮತ್ತು ರೈತರಿಗೂ ಅನುಕೂಲ ಆಗುವಂತ ಸಾಕಷ್ಟು ಉತ್ತಮವಾದ ಯೋಜನೆಗಳನ್ನ ಜಾರಿಗೆ ತಂದು, ಅವರು ಸಹ ಯೋಗ್ಯವಾದ ಜೀವನ ನಡೆಸಲು ಈ ರಾಜನು ನೆರವಾಗಿದ್ದನು. ಹೀಗಾಗಿ ರೈತರು, ವ್ಯಾಪಾರಸ್ಥರು, ಕೂಲಿಕಾರ್ಮಿಕರು, ನೌಕರರು, ಪಂಡಿತರು, ಚಿಂತಕರು, ಸೈನಿಕರು, ಒಟ್ಟಾರೆ ಎಲ್ಲಾ ಶ್ರೇಣಿಯ ಪ್ರಜೆಗಳು ತಮ್ಮಲ್ಲಿ ಯಾವುದೇ ಗೊಂದಲ ಭಿನ್ನಾಭಿಪ್ರಾಯಗಳಿಲ್ಲದೆ ಒಹ್ದಾಗಿ ಚೆಂದಾಗಿ ಬಾಳುತ್ತಿದ್ದರು. ಇಷ್ಟೇ ಅಲ್ಲದೆ ರಾಜನು ಆಗಾಗ ತನ್ನ ರಾಜ್ಯದಲ್ಲಿ ಹಬ್ಬ, ಉತ್ಸವಗಳಿದ್ದಾಗ ಸ್ವತಃ ತಾನು ಸಹ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ದೊಡ್ಡ ದೊಡ್ಡ ಕಲಾವಿದರೊಂದಿಗೆ ದೊಡ್ಡಾಟ, ಬಯಲಾಟ, ನಾಟಕ ಆಡಿ ಜನರಿಗೆ ಮನೋರಂಜನೆ ನೀಡಿ ಅವರ ಪ್ರೀತಿ ವಿಶ್ವಾಸ ಗಳಿಸುತ್ತಿದ್ದ. ಇದಕ್ಕೆಲ್ಲಾ ಕಾರಣ ರಾಜನ ಶ್ರೇಷ್ಠ ಆಡಳಿತ ಮತ್ತು ರಾಜನ ಉನ್ನತ ಆಲೋಚನೆಗಳಾಗಿದ್ದವು.
ಉತ್ತಮ ರಾಜನಿದ್ದಾಗ ಅವನ ಸುತ್ತ ಉತ್ತಮ ಪ್ರಜೆಗಳು ಇರಬೇಕು ಎಂಬುದು ರಾಜನ ನೀತಿಯಾಗಿದ್ದರಿಂದ ಈ ರಾಜನ ರಾಜ್ಯದ ಹೆಸರು ದೇಶ ವಿದೇಶದಲ್ಲಿ ವಿಶೇಷ ಸ್ಥಾನಮಾನ ಪಡೆಯಲು ಸಾಧ್ಯವಾಯಿತು. ಇಲ್ಲಿ ರಾಜ ಮೊದಲು ತನ್ನ ಸುತ್ತ ಇರುವ ಶ್ರೇಷ್ಠ ಪುರುಷರನ್ನ ಬೆಳೆಸಿದ. ಅವರು ಬೆಳೆದಾಗ ತಮ್ಮನ್ನು ಬೆಳೆಸಿದ ರಾಜನ ಶಕ್ತಿ ಇಮ್ಮಡಿ ಮಾಡಲು ಪ್ರಯತ್ನ ಮಾಡುವರು ಎಂಬ ನಂಬಿಕೆ ರಾಜನದಾಗಿತ್ತು ಮತ್ತು ಇಂದು ಆ ನಂಬಿಕೆ ಬೆಳೆದು ಬಾಳುತ್ತಿದೆಯಷ್ಟೇ.
ಈ ಕಥೆಯ ಸಾರಾಂಶ ಏನೆಂದರೆ, ಸಂಘ ಸಂಸ್ಥೆ ಗುಂಪು ಅರಮನೆ ಯಾವುದೇ ಆಗಲಿ, ರಾಜ ಯಾವುದೇ ಆಗಲಿ, ನಡೆಸುವಂತಹ ಮುಖ್ಯಸ್ಥ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವಂತ ವ್ಯಕ್ತಿ ಆಗಿರಬೇಕು, ಧೈರ್ಯವುಳ್ಳ ವ್ಯಕ್ತಿ ಆಗಿರಬೇಕು ಎಂಬುದೇ ಈ ಕಥೆಯ ಮುಖ್ಯ ಸಾರಾಂಶ. ನಮಸ್ಕಾರಗಳು. ಈ ಕಥೆಯ ಸಾರಾಂಶ ಏನೆಂದರೆ, ಸಂಘ ಸಂಸ್ಥೆ ಗುಂಪು ಅರಮನೆ ಯಾವುದೇ ಆಗಲಿ, ರಾಜ ಯಾವುದೇ ಆಗಲಿ, ನಡೆಸುವಂತಹ ಮುಖ್ಯಸ್ಥ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವಂತ ವ್ಯಕ್ತಿ ಆಗಿರಬೇಕು, ಧೈರ್ಯವುಳ್ಳ ವ್ಯಕ್ತಿ ಆಗಿರಬೇಕು ಎಂಬುದೇ ಈ ಕಥೆಯ ಮುಖ್ಯ ಸಾರಾಂಶ. ನಮಸ್ಕಾರಗಳು.